ಚಾಮುಂಡೇಶ್ವರಿ, ಚಾಮುಂಡಿ ಈ ಹೆಸರೆಂದರೆ ಶಕ್ತಿಯ ಅವತಾರ. ಈಕೆ ಮೈಸೂರು ಒಡೆಯರ ಕುಲದೇವತೆ, ಮೈಸೂರು ಜನರ ಆರಾಧ್ಯ ದೈವ. ಚಾಮುಂಡೇಶ್ವರಿಯನ್ನ ಚಾಮುಂಡಿ, ಮಹಿಷಾಸುರಮರ್ದಿನಿ, ಕಾಮೇಶ್ವರಿ, ಜಗದೀಶ್ವರಿ, ಭುವನೇಶ್ವರಿ ಹೀಗೆ ಹಲವು ಹೆಸರುಗಳಿಂದ ಕರೆಯುತ್ತಾರೆ. ಪುರಾಣದಲ್ಲಿ ಈ ಪ್ರದೇಶವನ್ನ ಮಹಿಷಮಂಡಲ ಅಂತ ಕರೀತಾ ಇದ್ರು. ಎರಮೈನಾಡು ಎಂದು ಕೂಡ ಈ ಪ್ರದೇಶ ಪ್ರಸಿದ್ಧವಾಗಿತ್ತು. ಮಹಿಷ, ಎರಮೈ ಅಂದ್ರೆ ಎಮ್ಮೆ ಅಂತ. ಎಮ್ಮೆಗಳಿಗೆ ಪ್ರಸಿದ್ಧವಾದ ನಾಡು ಈ ಮಹಿಷನಾಡು ಅಂತ ಕರೆಯಲಾಗಿತ್ತು. ಚಾಮುಂಡಿ ತಾಯಿ ಇಲ್ಲಿಗೆ ಬಂದು ನೆಲೆಸಿದ್ದೇ ಒಂದು ರೋಚಕ ಕತೆ. ಹಿಂದೆ ಇಲ್ಲೊಬ್ಬ ರಾಕ್ಷಸ ಇದ್ದ. ಅವನ ಹೆಸರು ಮಹಿಷ, ಮಹಿಷಾಸುರ ಅಂತ. ಅವನು ಅತ್ಯಂತ ಕ್ರೂರಿಯಾಗಿದ್ದ, ಜನಕಂಟಕನಾಗಿದ್ದ. ಅವನಿಗೆ ಒಮ್ಮೆ ತಾನು ಅಮರನಾಗಬೇಕು ಅಂತ ಆಸೆಯಾಯಿತು. ಹೀಗಾಗಿ ಶಿವನನ್ನ ಕುರಿತು ಕಠಿಣ ತಪಸ್ಸನ್ನ ಮಾಡಲು ಶುರು ಮಾಡಿದ. ಭಗವಂತ ಇವನ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದ. ಶಿವ ಪ್ರತ್ಯಕ್ಷನಾಗಿ ಕೇಳುತ್ತಾನೆ, ಮಹಿಷಾಸುರ ಹೇಳು, ಕಣ್ಣು ತೆರೆ, ನಿನ್ನ ಅಖಂಡ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿದ್ದೇನೆ ಎಂದು. ಆಗ ಮಹಿಷ ಧನ್ಯೋಸ್ಮಿ ಧನ್ಯೋಸ್ಮಿ ಕೈಲಾಸಪತಿ ಧನ್ಯೋಸ್ಮಿ ಅಂತ ಹೇಳ್ತಾನೆ. ಆಗ ಶಿವ, ಏಳು ವತ್ಸ, ಇಷ್ಟಾರ್ಥ ಸಿದ್ಧಿರಸ್ತು, ನಿನ್ನ ಬೇಕಾದ ವರವನ್ನ ಕೇಳಿಕೋ ಅಂತ ಹೇಳ್ತಾನೆ. ಮಹಿಷ ಹೇಳ್ತಾನೆ, ದೇವಾ, ಅತಳ ವಿತಳ ಪಾತಾಳದಲ್ಲಿರುವ ಯಾವ ಗಂಡಸಿನಿಂದಾಗಲಿ ಪ್ರಾಣಿಯಿಂದಾಗಲಿ ನನಗೆ ಮರಣ ಸಂಭವಿಸಿದಂತೆ ವರ ನೀಡು ಎಂದು ಮಹಿಷ ಕೇಳ್ತಾನೆ. ಆಗ ಶಿವ ತಥಾಸ್ತು ಅಂತ ಹೇಳಿ ಅಲ್ಲಿ ಅಂತರ್ಧಾನ ಆಗ್ತಾನೆ. ಇಲ್ಲಿವರೆಗೆ ಮಹಿಷಾಸುರ ಕೇವಲ ಜನಕಂಟಕನಾಗಿರ್ತಾನೆ. ಆದ್ರೆ ಶಿವನಿಂದ ವರ ಪಡೆದ್ಮೇಲೆ ಆತ ದೇವರಿಗೂ ಕೂಡ ಕಂಟಕನಾಗ್ತಾನೆ. ತ್ರಿಲೋಕಗಳಲ್ಲಿ ಇವನಿಗೆ ಹೆದರಿಸೋರು ಯಾರೂ ಇಲ್ಲದಂತೆ ಆಗ್ಬಿಡ್ತಾರೆ. ಮಹಿಷಾಸುರನ ಅಟ್ಟಹಾಸಕ್ಕೆ ದೇವತೆಗಳು, ಜನರು ನಲ್ಗ್ ಹೋಗ್ತಾರೆ. ಈಗ ದೇವತೆಗಳೆಲ್ಲ ಶಿವನ್ ಮೊರೆ ಹೋಗ್ತಾರೆ. ಶಿವನು ಕೂಡ ಈಗ ಅಸಹಾಯಕನಾಗಿದ್ದ. ಅವನಿಗೆ ವರ ಕೊಡಬಹುದೇ ವಿನಃ ಕೊಟ್ಟ ವರವನ್ನ ಹಿಂದಕ್ಕೆ ಪಡೆಯುವ ಶಕ್ತಿ ಕೂಡ ಇರಲಿಲ್ಲ. ಶಿವನಿಗೆ ಈಗ ಬೇರೇನು ದಾರಿ ಕಾಣದೆ ಶಕ್ತಿ ಸ್ವರೂಪಿಣಿಯಾದ ಪಾರ್ವತಿಯನ್ನ ಪ್ರಾರ್ಥಿಸಿಕೊಳ್ಳುವಂತೆ ದೇವತೆಗಳಿಗೆ ಹೇಳ್ತಾನೆ. ವರ ಇದ್ದದ್ದು ಗಂಡಸಿಂದ ಪ್ರಾಣಿಗಳಿಂದ ಸಾವು ಬರಬಾರದೆಂದು. ಆದರೆ ಪಾರ್ವತಿದೇವಿ ಹೆಂಗಸು, ಶಕ್ತಿಯ ಅಪರಾವತಾರ. ಹೀಗಾಗಿ ದೇವತೆಗಳ ಪ್ರಾರ್ಥನೆಗೆ ಪಾರ್ವತಿ ದೇವಿ ಒಪ್ಕೊಳ್ತಾರೆ. ದೇವತೆಗಳೆಲ್ಲರೂ ಸೇರಿ ಅವರ ಶಕ್ತಿಯನ್ನೆಲ್ಲ ಪಾರ್ವತಿ ದೇವಿಗೆ ಧಾರೆ ಎರೆಯುತ್ತಾರೆ. ದುರ್ಗೆಯ ರೂಪದಲ್ಲಿ ಈ ಪ್ರದೇಶದಲ್ಲಿ ಚಾಮುಂಡಿ ತಾಯಿ ಪ್ರತ್ಯಕ್ಷಳಾಗುತ್ತಾಳೆ.
ಪ್ರತ್ಯಕ್ಷಳಾಗಿ ಮಹಿಷನನ್ನ ವಧಿಸುತ್ತಾಳೆ. ಈಕೆಯ ರೌದ್ರ ರೂಪವನ್ನ ನೋಡಿ ದೇವತೆಗಳು ನಡುಗಿ ಹೋಗ್ತಾರೆ. ಶಾಂತರೂಪಿಯಾಗುವಂತೆ ಪ್ರಾರ್ಥನೆ ಮಾಡ್ಕೋತಾರೆ. ಈ ಪ್ರಾರ್ಥನೆಯಿಂದ ಸಂತುಷ್ಟಳಾದ ದೇವಿ ಶಾಂತ ರೂಪವನ್ನ ಪಡ್ಕೋತಾಳೆ. ಮೈಸೂರು ಚಾಮುಂಡಿಯಾಗಿ ಮೈಸೂರಿನ ಬೆಟ್ಟದ ಮೇಲೆ ನೆಲೆಸ್ತಾಳೆ. ಚಾಮುಂಡಿ ತಾಯಿಯ ಬಗ್ಗೆ ಇನ್ನೊಂದು ಐತಿಹಾಸಿಕ ಕತೆ ಇದೆ. ಅದೇನೆಂದ್ರೆ, ಈ ಪಾಂಡವಪುರ ಕ್ಯಾತ್ನಳ್ಳಿ ರೈಲು ನಿಲ್ದಾಣದ ಮದ್ ನಡುವೆ ಒಂದು ಉಕ್ಕಡ ಎಂಬ ಕ್ಷೇತ್ರ ಸಿಗುತ್ತೆ. ಅಲ್ಲಿ ಮಾರಮ್ಮನ ಗುಡಿ ಇದೆ. ಮಾರಮ್ಮ ಮತ್ತು ಚಾಮುಂಡಮ್ಮ ಇಬ್ಬರು ಅಕ್ಕ ತಂಗಿಯರು. ಚಾಮುಂಡಮ್ಮನ ಗುಡಿ ಪಕ್ಕದ ಗದ್ದೆ ನಡುವೆ ಸೇರಿ ಹೋಗಿ ಈಗ ಹಾಳು ಬಿದ್ದಿದೆ. ಚಾಮುಂಡಿ ಹಿರಿಯಳು. ಅಕ್ಕನನ್ನು ಕಂಡರೆ ಮಾರಮ್ಮನಿಗೆ ಬಹಳ ಪ್ರೀತಿ. ತನಗೆ ಪೂಜೆ ಸಲ್ಲಿಸಲು ಬರುವವರು ಮೊದಲು ತನ್ನ ಅಕ್ಕಳಾದ ಚಾಮುಂಡಿಗೆ ಪೂಜೆ ಸಲ್ಲಿಸಿ ನಂತರ ತನ್ನ ಬಳಿಗೆ ಬರಬೇಕು ಎಂಬ ಅಪೇಕ್ಷೆ ತಂಗಿ ಮಾರಮ್ಮನದು. ಮಾರಮ್ಮನ ಬಗ್ಗೆ ಭಕ್ತಿ ಹೆಚ್ಚು ಇದ್ದಿದ್ದರಿಂದ ಜನ ಇವಳ ಅಪೇಕ್ಷೆಗೆ ಬೆಲೆ ಕೊಡದೆ ಈ ಗುಡಿಯಲ್ಲಿ ಚಾಮುಂಡಿಯನ್ನ ಕೂಡಿ ಹಾಕಿ ಕದವನ್ನ ಭದ್ರ ಮಾಡಿದರಂತೆ. ನನ್ನ ಅಕ್ಕನಿಗೆ ಮೊದಲು ಪೂಜೆ ಸಲ್ಲಿಸಲಿಲ್ಲವಲ್ಲ ಎಂದು ಕದವನ್ನ ದಡಾರನೆ ಮಾರಮ್ಮ ಒದ್ದಳಂತೆ. ಕದ ಬಿದ್ದು ಹೋಯಿತಂತೆ. ಆಗಿನಿಂದ ಈ ಗುಡಿಗೆ ಈಗ ಬಾಗಿಲೇ ಇಲ್ಲ ಅಂತ ಹೇಳ್ಬೋದು. ಇತ್ತೀಚೆಗೆ ಯಾರೋ ದಾನಿಗಳು ಹಾಕ್ಸಿದ್ದಾರೆ ಅಂತ ಕೇಳ್ಪಟ್ಟೆ. ತಾನು ಇಲ್ಲಿದ್ದರೆ ತಂಗಿಯ ಮನಸ್ಸಿಗೆ ನೆಮ್ಮದಿ ಸಿಕ್ಕುವುದಿಲ್ಲವೆಂದು ತಿಳಿದ ಚಾಮುಂಡಮ್ಮ ಅಲ್ಲಿಂದ ಕಣ್ಣಿಗೆ ಕಾಣುತ್ತಿದ್ದ ಬೆಟ್ಟವೊಂದಕ್ಕೆ ಹಾರಿದಳಂತೆ. ಅದು ಚಾಮುಂಡಿ ಬೆಟ್ಟ ಎಂದು ಹೆಸರಾಯಿತು. ಈ ಮಾರಮ್ಮನ ಗುಡಿಗೂ ಕಡತನಾಳಿಗೂ ನಡುವೆ ಸಿಕ್ಕುವ ಭಾರೀ ಬಂಡೆಯೊಂದರ ಮೇಲೆ ಚಾಮುಂಡಮ್ಮ ಜಿಗಿದ ಸ್ಥಳದಲ್ಲೇ ಅವಳದ್ದೇ ಎಂದು ಹೇಳಲಾಗುವ ಎರಡು ಪಾದಗಳ ಗುರುತುಗಳನ್ನು ಇಂದಿಗೂ ಸಹ ಕಾಣಬಹುದು.